ಎಲ್ಲರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಇಂದು ನಾವು ಒಂದು ಕಥೆಯನ್ನು ಕೇಳೋಣ. ಕಥೆಯ ಹೆಸರು ಅದೃಷ್ಟ ದೇವತೆ. ಸಂಗೀತ ಮತ್ತು ಅಭಯನ ದಾಂಪತ್ಯಕ್ಕೆ ಈಗ 5 ವರ್ಷಗಳು. ಹಣ, ಆಡಂಬರ, ಪ್ರೀತಿಗೇನೂ ಕೊರತೆ ಇಲ್ಲ. ಆದರೆ 5 ವರ್ಷಗಳಾದರೂ ಮಡಿಲು ತುಂಬದ್ದೇ ದೊಡ್ಡ ಚಿಂತೆ ಆಗಿತ್ತು. ಡಾಕ್ಟರ್ ತಪಾಸಣೆ, ದೇವಸ್ಥಾನಗಳ ಅಲೆದಾಟ ಎಲ್ಲ ಆಯ್ತು. ಡಾಕ್ಟರ್ ಯಾವ ಸಮಸ್ಯೆ ಇಲ್ಲ ಇಬ್ಬರಲ್ಲೂ ಅಂದರು. ಜಾತಕ ನೋಡಿದವರು ಏನೂ ಸಮಸ್ಯೆ ಇಲ್ಲ ಅಂದರು. ಹಾಗಿದ್ದರೂ ಮಕ್ಕಳು ಮಾತ್ರ ಗರ್ಭದಲ್ಲಿ ಚಿಗುರಲಿಲ್ಲ. ಮೊದಲೆಲ್ಲ ಮಗಳಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ ಅತ್ತೆ ಈಗ ಮಕ್ಕಳು ಆಗಲ್ಲ ಅಂತ ಮಗನಿಗೆ ಬೇರೆ ಮದುವೆ ಮಾಡೋ ಒತ್ತಡ ಹಾಕುತ್ತಿದ್ದರು. ಆದರೆ ಅಭಯ್ ಮಾತ್ರ ಬೇರೆ ಮದುವೆಗೆ ಒಪ್ಪುತ್ತಿಲ್ಲ. ತಾಯಿಯ ಒತ್ತಡ ಹೆಚ್ಚಾಗಿದ್ದಕ್ಕೆ ಬೇರೆ ಊರಿಗೆ ವರ್ಗ ಮಾಡಿಸಿಕೊಂಡು ಬಂದು 6 ತಿಂಗಳು ಆಯ್ತು. ಇಬ್ಬರೇ ಹಾಯಾಗಿದ್ದಾರೆ. ಆದರೆ ಮಕ್ಕಳು ಇಲ್ಲ ಅನ್ನೋ ನೋವು ಮನದ ತುಂಬಾ ತುಂಬಿ ಹಿಂಸೆ ನೀಡುತ್ತಿತ್ತು. ಸಂಗೀತಳಿಗೂ ದೇವರ ಪೂಜೆ ಪುನಸ್ಕಾರ ಸಾಕಾಯ್ತು. ಆಸ್ಪತ್ರೆ ಟ್ರೀಟ್ಮೆಂಟ್ ಹಿಂಸೆ ಅನ್ನಿಸಿತು. ಅವಳಂತೂ ಹೇಳಿಯೇ ಬಿಟ್ಟಳು, ಅಭಯ್ ನೀವು ಬೇಕಾದ್ರೆ ಅತ್ತೆ ಆಸೆ ಈಡೇರಿಸಲು ಇನ್ನೊಂದು ಮದುವೆ ಆಗಿ, ಆದರೆ ನಾನಂತೂ ಮತ್ತೆ ಹರಕೆ ಹೊತ್ತು ದೇವಸ್ಥಾನಕ್ಕೆ, ಟ್ರೀಟ್ಮೆಂಟ್ಗೆ ಆಸ್ಪತ್ರೆಗೆ ಬರಲ್ಲ ಅಂದಾಗ ಅವಳ ನೋವು ಅರ್ಥ ಮಾಡಿಕೊಂಡ ಅಭಯ್ ಆಯ್ತು ಡಾರ್ಲಿಂಗ್, ನನಗೆ ನೀನು, ನಿನಗೆ ನಾನು ಇಷ್ಟೇ ಸಾಕು ಅಂದಾಗ ಕಣ್ಣೀರು ಹಾಕಿದ್ದು ಉಂಟು. ವರ್ಷಗಳು ಕಳೆಯುತ್ತಿದ್ದವು. ಒಂದು ಮಗುನ ದತ್ತು ಪಡೆಯೋಣ ಅಂದ ಪತ್ನಿ ಮಾತಿಗೆ ಒಪ್ಪಿದ. ಆದರೆ ತಾಯಿ ಮಾತ್ರ ನನ್ನ ಮೊಮ್ಮಗುನೇ ಬೇಕು ಅಂತ ಹಠ ಹಿಡಿದಿದ್ದರಿಂದ ಅದನ್ನು ಕೈ ಬಿಟ್ಟರು. ಸಂಗೀತಾ, ನೀನು ಮನೆಯಲ್ಲಿ ಇದ್ದರೆ ಮಕ್ಕಳು ಆಗದೆ ಇರುವುದರ ಬಗ್ಗೆ ಯೋಚನೆ ಮಾಡಿ ಆರೋಗ್ಯ ಕೆಡಿಸಿಕೊಳ್ಳತೀಯ, ಸುಮ್ನೆ ಕೆಲಸಕ್ಕೆ ಹೊರಡು, ನಿನಗೂ ಟೈಮ್ ಹೋಗುತ್ತೆ, ಇಲ್ಲದ ವಿಷಯ ಯೋಚನೆ ಮಾಡೋಕೆ ಟೈಮ್ ಇರಲ್ಲ ಅಂದಾಗ ಸಂಗೀತಾ ಕೂಡ ಒಪ್ಪಿದಳು. MSc ಮಾಡಿದ್ದರಿಂದ ಕೆಲಸ ಏನೋ ಸಿಕ್ಕಿತು. ಹಣಕ್ಕಾಗಿ ಅಲ್ಲ, ನೆಮ್ಮದಿಗಾಗಿ ಕೆಲಸಕ್ಕೆ ಹೊರಟಳು. ಸಂಗೀತ ಅಭಯಿನ ಸಂಸಾರ ಹಾಲು ಜೇನಿನಂತೆ ಸುಂದರವಾಗಿಯೇ ಸಾಗಿತ್ತು. ಮದುವೆ ಆಗಿ 10 ವರ್ಷ ಕಳೆಯಿತು. ಅಭಯನಿಗೂ 40 ದಾಟಿತು, ಸಂಗೀತಾಗೂ 35 ದಾಟಿತು. ಇನ್ನೂ ಮಕ್ಕಳು ಆಗುತ್ತೆ ಅಂತ ಆಸೆ ಇಟ್ಟುಕೊಂಡು ಕೊರಗೋ ಬದಲು ಯಾರನೇ ಅನ್ನಲಿ ಒಂದು ಮಗುನ ದತ್ತು ಪಡೆಯೋಣ ಅಂದ ಅಭಯ್ ಮಾತಿಗೆ ಸಂಗೀತಾ ಕೂಡ ಒಪ್ಪಿದಳು. ಎಳೆಯ ಮಗು ಬೇಕೆನ್ನುವುದು ಅವರ ಆಸೆ. 4-5 ಅನಾಥಾಶ್ರಮದಲ್ಲಿ ಕೆಲವು ದಿನಗಳ ಹುಡುಕಿದ ನಂತರ ಅವರ ಆಸೆಗೆ ತಕ್ಕಂತೆ 6 ತಿಂಗಳ ಮಗು ಸಿಕ್ಕಾಗ ಅವರ ಸಂತೋಷಕ್ಕೆ ಪಾರವೇ ಇಲ್ಲ. ತಾಯಿಗೆ ಮಗ ನನ್ನ ಮಾತು ಕೇಳಿ ಮತ್ತೊಂದು ಮದುವೆ ಆಗದೇ ಇರುವ ಬೇಸರದ ಜೊತೆ ಯಾವ ಜಾತಿಯದೋ, ಯಾರಿಗೂ ಹುಟ್ಟಿದ ಮಗು ಅನ್ನೋ ಮಗು ದತ್ತು ಪಡೆದದ್ದು ಇಷ್ಟ ಆಗಲಿಲ್ಲ. ಸಂಗೀತಾ ಕೆಲಸ ಬಿಟ್ಟು ಮಗುನ ನೋಡಿಕೊಳ್ಳುವಲ್ಲಿ ಕಾಲ ಕಳೆದಳು. ಅಭಯ್ ಅಂತೂ ಮನೆಯಲ್ಲಿ ಇರುವಷ್ಟು ಹೊತ್ತು ಮಗಳೊಂದಿಗೆ ಆಟ. ಮಗುವಿನ ನಾಮಕರಣಕ್ಕೂ ತಾಯಿ ಬಾರದೇ ಇರುವುದು ಬೇಸರ ಆದ್ರೂ ತಾಯಿ ಮಾತು ಕೇಳಲು ಸಿದ್ಧನಿರಲಿಲ್ಲ. ವೈಷ್ಣವಿ ಎಂದು ಹೆಸರಿಟ್ಟರು. ಮುದ್ದು ವೈಷ್ಣವಿ ಮನೆ ಮನ ಬೆಳಗುತ್ತಾ, ಅಂಬೆಗಾಲಿಡುತ್ತಾ, ಅಪ್ಪ ಅಮ್ಮನ ಮುದ್ದಲ್ಲಿ ಬೆಳೆಯುತ್ತಾ, ಅವರನ್ನು ಗುರುತಿಸುತ್ತಾ ಒಂದೊಂದೇ ಹೆಜ್ಜೆ ಇಟ್ಟು ಕಲಿಯುತ್ತಿರುವಂತೆ ಮಗುವಿಗೆ ವರ್ಷ ತುಂಬಿದ್ದೇ ತಿಳಿಯಲಿಲ್ಲ.
ಮಗಳ ಪ್ರೀತಿಯಲ್ಲಿ ವರ್ಷ ನಿಮಿಷದಂತೆ ಕಳೆಯಿತು. ಮೊದಲ ವರ್ಷದ ಹುಟ್ಟು ಹಬ್ಬ ಅದ್ಧೂರಿಯಾಗಿ ಇಟ್ಟುಕೊಂಡರು. ಆಗಲೂ ತಾಯಿ ಬರುವುದಿಲ್ಲ ಎಂದು ತಿಳಿದು ಬೇಸರ ಆದರು. ಅಮ್ಮನ ಸ್ವಭಾವ ಗೊತ್ತಿದ್ದ ಅಭಯ್ ತಲೆಗೆ ಹಾಕಿಕೊಳ್ಳದೆ ಹುಟ್ಟು ಹಬ್ಬದ ಸಿದ್ಧತೆ ನಡೆಸಿದ್ದನು. ಸಂಗೀತ ಇದ್ದಕ್ಕಿದ್ದಂತೆ ತಲೆ ತಿರುಗಿ ಬಿದ್ದಾಗ, ಸಂಜೆ ಬರ್ತ್ಡೇ ಪಾರ್ಟಿ ಇದೆ, ಹೀಗೆ ಡಲ್ ಆಗಿದ್ರೆ ಚೆನ್ನಾಗಿ ಇರಲ್ಲ, ಆಸ್ಪತ್ರೆಗೆ ಹೋಗಿ ಬರೋಣವೆಂದು ಕರೆದುಕೊಂಡು ಹೋದಾಗ ಆಶ್ಚರ್ಯ ಆಗಿತ್ತು. ಸಂಗೀತಾನ ಚೆಕಪ್ ಮಾಡಿದ ಡಾಕ್ಟರ್ ಗರ್ಭಿಣಿ ಅಂದಾಗ ನಂಬಲಾಗಲಿಲ್ಲ. ಸ್ಕ್ಯಾನಿಂಗ್ ಮಾಡಿ ಖಚಿತ ಪಡಿಸಿದಾಗ ಸಂಗೀತಾ ಅಭಯ್ಗೆ ಹೇಳಲಾರದ ಖುಷಿ. ಅಭಯ್ ತಾಯಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಾಗ ತಾಯಿ ಸಂತೋಷದಿಂದ ಮಗನ ಮನೆಗೆ ಬಂದು ವೈಷ್ಣವಿಯನ್ನು ಎತ್ತಿಕೊಂಡು, ನೀನು ನನ್ನ ಮಗನ ಅದೃಷ್ಟ ದೇವತೆ ಕಂದ, ಇಷ್ಟೂ ವರ್ಷ ಕಾದರೂ ತುಂಬದ ಮಡಿಲು ನಿನ್ನ ಆಗಮನದಿಂದ ತುಂಬಿತು ಎಂದು ಮುದ್ದು ಮಾಡುವುದು ನೋಡಿ ಆಶ್ಚರ್ಯ ಆಗಿತ್ತು. ಒಟ್ಟಿನಲ್ಲಿ ಅತ್ತೆ ವೈಷ್ಣವಿನ ಮೊಮ್ಮಗು ಅಂತ ಒಪ್ಪಿಕೊಂಡರಲ್ಲ ಅನ್ನೋ ಸಮಾಧಾನ ಸಂಗೀತಾಗೆ. ಮಗಳ ಹುಟ್ಟು ಹಬ್ಬ, ತನ್ನ ಕರುಳ ಕುಡಿ ಇನ್ನೆಂಟು ತಿಂಗಳಲ್ಲಿ ಈ ಲೋಕಕ್ಕೆ ಕಾಲಿಡುತ್ತಿರುವ ಸಂತೋಷ ಇಬ್ಬರಲ್ಲೂ ಮನೆ ಮಾಡಿತ್ತು. ಅತ್ತೆ ಅಂತೂ ಇಲ್ಲಿಯೇ ಇದ್ದು ಸೊಸೆಯ ಆರೈಕೆ ಮಾಡುತ್ತಾ, ಮೊಮ್ಮಗಳ ಜೊತೆ ಆಡುತ್ತಾ ಕಾಲ ಕಳೆಯುತ್ತಿದ್ದರು. ತಿಂಗಳುಗಳು ಉರುಳಿ, ಡಾಕ್ಟರ್ ಕೊಟ್ಟ ಡೇಟ್ ಹತ್ತಿರ ಬಂದೇ ಬಿಟ್ಟಿತು. ಹೆರಿಗೆ ನೋವು ಅನುಭವಿಸುತ್ತಾ ಒದ್ದಾಡಿದ ಸಂಗೀತಾ, ಮುದ್ದಾದ ಮಗುವಿಗೆ ಜನ್ಮ ನೀಡಿದಳು. ತಮ್ಮ ಮನೆಗೆ ಲಕ್ಷ್ಮಿಯ ಆಗಮನ ಎಂದು ಅತ್ತೆ ಸಂತೋಷಪಟ್ಟರು. ಅಭಯ್ಗಂತೂ ತನ್ನ ಕರುಳ ಕುಡಿಯ ಕಂಡು ಸಂಭ್ರಮ. ಈ ದಿನಕ್ಕಾಗಿ ಇಷ್ಟೂ ವರ್ಷಗಳಿಂದ ಕಾದದ್ದು ಸಾರ್ಥಕ ಆಯಿತು ಅಂದುಕೊಂಡ. ಮಗಳು ಹುಟ್ಟಿದ ಮೇಲೆ ಅಭಯ್ಗೆ ಪ್ರಮೋಷನ್ ಮೇಲೆ ಪ್ರಮೋಷನ್ ಸಿಕ್ಕು ಇನ್ನೂ ಉತ್ತಮ ದರ್ಜೆಗೆ ಏರಿದ. ಹಣ, ಹೆಸರು, ಅಧಿಕಾರ ಹೆಚ್ಚಾದಂತೆ ಇದಕ್ಕೆಲ್ಲ ಕಾರಣ ನನ್ನ ಮಗಳು ಅನ್ನೋ ಹೆಮ್ಮೆ ಮನದಲ್ಲಿ ಮೂಡಿತು. 5 ತಿಂಗಳಿಗೆ ತೊಟ್ಟಿಲ ಶಾಸ್ತ್ರ ಮಾಡಿ ವರ್ಷ ಎಂದು ನಾಮಕರಣ ಮಾಡಿದರು. ಅಭಯ್ಗೆ ಈಗ ವೈಷ್ಣವಿ ಮೇಲೆ ಯಾವ ಪ್ರೀತಿ ಇಲ್ಲ, ಅವಳ ಕಡೆ ಕಣ್ಣೆತ್ತಿಯೂ ನೋಡುತ್ತಿಲ್ಲ. ಅವನ ಆಟ ನೋಟ ಏನಿದ್ದರೂ ವರ್ಷ ಜೊತೆಗೆ. ವರ್ಷ ಹುಟ್ಟಿದ ಮೇಲೆ ಅಧಿಕಾರ, ಗೌರವ ಹೆಚ್ಚೆಚ್ಚು ಸಿಕ್ಕಿದೆ. ಇವಳು ನನ್ನ ಬಾಳಿನ ಅದೃಷ್ಟ ದೇವತೆ ಅಂದು ವೈಷ್ಣವಿನ ಕಡೆಗಣಿಸಲು ಶುರು ಮಾಡಿದ. ವೈಷ್ಣವಿಯ ಆಗಮನ ಈ ಮನೆಗೆ ಕಳೆ ತಂದಿದೆ. ಬರಡಾಗಿದ್ದ ನನ್ನ ಮನೆ ಬೆಳಗಿದ ಬೆಳಕು ಅವಳು. ವೈಷ್ಣವಿ ನನ್ನ ಮಡಿಲು ತುಂಬಿದ ಮೇಲೆ ವರ್ಷ ನನ್ನ ಒಡಲು ತುಂಬಿದ್ದು. ಇದಕ್ಕೆ ಕಾರಣ ವೈಷ್ಣವಿ, ಅವಳೇ ಅದೃಷ್ಟ ದೇವತೆ ಅಂತ ಸಂಗೀತ. ಆದರೆ ಅಭಯ್ ಅಂತೂ ಅಪ್ಪ ಅಂತ ಹತ್ತಿರ ಬಂದ ವೈಷ್ಣವಿ ಮೇಲೆ ಯಾವ ಕನಿಕರ, ಪ್ರೀತಿ ತೋರುತ್ತಾ ಇಲ್ಲ. ಅವನಿಗೆ ವರ್ಷಾನೇ ಎಲ್ಲ ಆಗಿ ಹೋಗಿದ್ದಳು. ಹೀಗೆ ಭೇದ ಭಾವ ಮಾಡಬೇಡಿ, ಬೆಳೆಯುತ್ತಿರುವ ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ವೈಷ್ಣವಿಗೆ ಯಾಕೆ ನನ್ನ ತಂದೆ ನನ್ನ ಕಂಡರೆ ಪ್ರೀತಿಸ್ತಾ ಇಲ್ಲ ಎಂಬ ಅನುಮಾನ ಮೂಡುತ್ತದೆ. ಅವಳಿಗೆ ತಾನು ಅನಾಥೆ ಅಂತ ಗೊತ್ತಾದರೆ ಎಷ್ಟು ನೋವು ಆಗಬಹುದು. ಮಗುನ ದತ್ತು ಮಾಡಿಕೊಳ್ಳುವಾಗಲೇ ಅವಳು ಅನಾಥೆ ಅಂತ ಯಾವ ಕಾರಣಕ್ಕೂ ಗೊತ್ತಾಗಬಾರದು ಅಂತ ಇಬ್ಬರೂ ನಿರ್ಧರಿಸಿದ್ದು ಮರೆತು ಬಿಟ್ರಾ? ಸಂಗೀತಾನ ಯಾವ ಮಾತಿಗೂ ಅಭಯ್ ಕೇರ್ ಮಾಡಲಿಲ್ಲ. ಪ್ರತಿಯಾಗಿ ನಿನಗೆ ಹೆತ್ತ ಮಗಳಿಗಿಂತ ಸಾಕು ಮಗಳ ಮೇಲೆ ಪ್ರೀತಿ ಹೆಚ್ಚು ಅನ್ನುತ್ತಿದ್ದನು.
ಸಂಗೀತಾಗೆ ಅಭಯ್ ನಡವಳಿಕೆ ಬೇಸರ ತರುತ್ತಿತ್ತು. ಪುಟ್ಟ ವೈಷ್ಣವಿ ಅಪ್ಪ ನನ್ನ ಜೊತೆ ಮಾತಾಡಲ್ಲ, ಆಟ ಆಡಲು ಬರಲ್ಲ, ವರ್ಷ ಜೊತೆಗೆ ಮಾತ್ರ ಆಡ್ತಾರೆ ಅಂದಾಗ ಹೃದಯ ಹಿಂಡಿದಂತಾಗುತ್ತಿತ್ತು. ಮಗಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಚಡಪಡಿಸಿದಳು. ಕೊನೆಗೆ ಈ ವಿಷಯ ಅತ್ತೆಗೆ ಹೇಳಬೇಕು, ಅತ್ತೆ ಆದರೂ ಯಾರು ಅದೃಷ್ಟ ದೇವತೆ ಅಂತ ಹೇಳಬಹುದು ಅಂದು ಅತ್ತೆಗೆ ಫೋನ್ ಮಾಡಿ ವಿಷಯ ತಿಳಿಸಿದಳು. ಅತ್ತೆ ಏನು ಹೇಳ್ತಾರೆ ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.